ಸನಾತನಿಗಳಾಗಿ, ಸನಾತನ ಧರ್ಮವನ್ನು ನಾವು ಅನುಸರಿಸೋರಾಗಿ ಯಾಕೆ ಈ ವೈದ್ಯ ವೈದ್ಯ ಪದ್ಧತಿಯನ್ನು ನಾವು ಅಳವಡಿಸ್ಕೊಳ್ಬಹುದು? ಸೊ ಪ್ರಕೃತಿಯ ಜೊತೆ ಜೊತೆ ಜೊತೆಗೆ ನಾವಿದ್ದಾಗ ಸೊ ಅದು ನಮ್ಮನ್ನು ಖಂಡಿತ ಕೈ ಹಿಡಿಯುತ್ತೆ. ಪ್ರಕೃತಿಗೆ ವಿರುದ್ಧವಾಗಿ ನಾವೇನಾದರೂ ಮಾಡೋಕ್ಕೆ ಹೋದ್ವಿ ಅಂತಂದಾಗ ಅದರಿಂದ ನಮ್ಗೆ ಸಫಲತೆ ಕಂಡಿರೋದು ತುಂಬ ವಿರಳ. ಇವತ್ತು ನನ್ನ ಸಂಪೂರ್ಣ ವೃತ್ತಿ ಅಂತಂದರೆ ಆಯುರ್ವೇದ, ಪಾರಂಪರಿಕ ಆಯುರ್ವೇದ ಮತ್ತು ಯೋಗ.
ವೀಕ್ಷಕರೇ ನಮಸ್ಕಾರ. ಡೈಲಿ ಡಾಕ್ಟರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಂಜಲಿ. ಇವತ್ತು ನಮ್ಮ ಜೊತೆಗೆ ಯೋಗ ಸಂಜೀವಿನಿ ಪಾರಂಪರಿಕ ಆಯುರ್ವೇದ ಕೇಂದ್ರದ ವೈದ್ಯರಾದ ವೈದ್ಯ ಹರಿಕುಮಾರ್ ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ಳೋಣ. ವೈದ್ಯರೇ ನಮಸ್ಕಾರ.
ನಮಸ್ಕಾರ.
ವೈದ್ಯರೇ, ಮೊದಲನೇದಾಗಿ ಈ ಸನಾತನ ಪಾರಂಪರಿಕ ವೈದ್ಯ ಅಂದ್ರೆ ಏನು?
ಮೇಡಮ್, ಇಡೀ ವೈದ್ಯಕೀಯ ಪದ್ಧತಿ ಏನಿದೆ ಇಡೀ ಪ್ರಪಂಚದಲ್ಲಿ, ಈ ಎಲ್ಲ ವೈದ್ಯಕೀಯ ಪದ್ಧತಿಗಳ ಮೂಲ ಸೊ ಪಾರಂಪರಿಕ ಆಯುರ್ವೇದ ಪದ್ಧತಿ. ಸೊ ಈ ಪಾರಂಪರಿಕ ಆಯುರ್ವೇದ ಪದ್ಧತಿಗೆ ಸನಾತನ ಅಂತ ಯಾಕೆ ಸೇರಿಸ್ಕೊಳ್ತೀವಿ ಅಂತಂದರೆ, ನಮ್ಮ ಪರಂಪರೆಯೇ ಸನಾತನ ಪರಂಪರೆ ಅಲ್ವಾ? ಸೊ ಈ ಸನಾತನ ಪರಂಪರೆಯ ಮೂಲ ಎಲ್ಲಪ್ಪ ಅಂತಂದರೆ ನಮ್ಮ ಅಧಿದೇವತೆಗಳಾದಂಥ ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರು. ಈ ವೈದ್ಯ ಪದ್ಧತಿಯ ಈ ಸನಾತನ ವೈದ್ಯ ಪದ್ಧತಿ ಏನಿದೆ ಇದು ಮೂಲ ಆಯುರ್ವೇದ ಪದ್ಧತಿ ಅಂತ ಹೇಳಿದ್ರೂ ತಪ್ಪಾಗಲ್ಲ. ಸೊ ಈ ಮೂಲ ಆಯುರ್ವೇದ ಪದ್ಧತಿಗೆ ಎಲ್ಲಿಂದ ಪ್ರಾರಂಭ ಆಯ್ತಪ್ಪ ಅಂತಂದರೆ ವೇದಗಳ ಕಾಲದಿಂದ ಪ್ರಾರಂಭ ಆಯಿತು ಅಂತ ಹೇಳೋದನ್ನು ಜನಜನಿತವಾಗಿ ನಾವು ಕೇಳಿಸ್ಕೊಂಡಿದ್ದೀವಿ. ಒಂದಷ್ಟು ಆಯುರ್ವೇದ ಚರಿತ್ರೆಗಳಲ್ಲಿ ಕೂಡ ಇದು ಬಂದಿದೆ ಅಲ್ವಾ? ಸೊ ಹಾಗಾಗಿ ಅದಕ್ಕಿಂತನೂ ಮುಂದೆನೇ ಹಿಂದೆನೇ ಈ ಸನಾತನ ವೈದ್ಯ ಪದ್ಧತಿ ಇತ್ತು ಅಂತ. ಈ ಸನಾತನ ವೈದ್ಯ ಪದ್ಧತಿ ಯಾರಿಂದ ಪ್ರಾರಂಭ ಆಯಿತು ಅಂದರೆ ಅದಕ್ಕೆ ಕರ್ತೃ ಬ್ರಹ್ಮ ಅಂತ ಹೇಳ್ತಾರೆ. ಸೊ ಬ್ರಹ್ಮದೇವರು ಈ ಆಯುರ್ವೇದ ಪದ್ಧತಿಯನ್ನು ಪ್ರಾರಂಭ ಮಾಡಿದ್ದು ಅಂತ. ಅದರಿಂದ ಅವರು ಇಂದ್ರದೇವರಿಗೆ ಬೋಧನೆ ಮಾಡ್ತಾರೆ. ಸೊ ಇಂದ್ರನಿಂದ ಬಂತು ಅಂತ. ಸೊ ಅಂದರೆ ತ್ರೇತಾಯುಗದ ನಾವು ಅಂದ್ಕೊಂಡಿರೋದೇನು, ತ್ರೇತಾಯುಗದಲ್ಲಿ ನಮಗೆ ಅವರ ನಮ್ಮ ಪುರಾಣದಲ್ಲಿ ಬರುವಂಥದ್ದು, ಲಕ್ಷ್ಮಣ ದೇವರಿಗೆ ಮೂರ್ಛೆ ಹೋದಾಗ ಮಾರುತಿ ಹೋಗಿ ಸಂಜೀವಿನಿ ಪರ್ವತವನ್ನು ತಗೊಂಡು ಬಂದರು. ಅದರಲ್ಲಿ ಗಿಡಮೂಲಿಕೆಗಳನ್ನು ತೆಗೆದುಕೊಂಡು ಕೊಟ್ಟಾಗ ಅವ್ರ ಪ್ರಾಣ ಉಳೀತು ಅನ್ನೋ ಒಂದು ಕತೆ ನಮಗೆ ಗೊತ್ತೇ ಇದೆ.
ಕತೆ ಇದೆ.
ಸೊ ಅಲ್ವಾ, ಅದು ನಮಗೆ ತ್ರೇತಾಯುಗದಲ್ಲಿತ್ತು ಅಂತ ನಮಗೆ ಗೊತ್ತಿತ್ತು. ಅದಕ್ಕಿಂತನೂ ಮುಂಚೆನೇ ಇದಿತ್ತು ಅನ್ನೋದು ಒಂದಷ್ಟು ಗ್ರಂಥಗಳಲ್ಲಿ ಆಲ್ರೆಡಿ ಅದು ಉಲ್ಲೇಖ ಆಗಿದೆ. ಸೊ ಹಾಗಾಗಿ ಇವತ್ತಿನ ಸಮಾಜದಲ್ಲಿ ಏನೆಲ್ಲ ವೈದ್ಯಕೀಯ ಸಿಸ್ಟಮ್ಗಳಿದೆಯೋ, ಸೊ ಬೇರೆ ಬೇರೆ ಪ್ರಕಾರಗಳೇನೇನಿದೆಯೋ, ಸೊ ಇದು ಎಲ್ಲದಕ್ಕೂ ಮೂಲ ನಮ್ಮ ಸನಾತನ ವೈದ್ಯ ಪದ್ಧತಿ. ಸೊ ಸನಾತನ ವೈದ್ಯ ಪದ್ಧತಿ ಸೊ ಭಗವಂತನಿಂದನೇ ಬಂದಿದ್ದು ಅಂತ. ಜಾನಪದ ವೈದ್ಯ ಪದ್ಧತಿ ಅಂತಲೂ ಇದನ್ನು ಕರೀತಾರೆ, ನಾಟಿ ವೈದ್ಯ ಪದ್ಧತಿ ಅಂತಲೂ ಕರೀತಾರೆ. ಸೊ ಈ ನಾಟಿ ವೈದ್ಯ ಪದ್ಧತಿ, ಜನ ಜನಪದ ವೈದ್ಯ ಪದ್ಧತಿ ಏನಿದೆ ಇದು ವೈದ್ಯಕೀಯ ಪದ್ಧತಿಗಳಿಗೆ ಮೂಲ ಅಂತ.
ಓಕೆ, ಹಾಗಿರುವಾಗ ನಿಮಗೀಗ ವೈದ್ಯ ಅಂತ ಹೇಳಿದ್ರೆ ತುಂಬಾ ಒಂದು ಕ್ಯಾಟಗರೀಸ್ ಇವಾಗ ಇದೆ, ತುಂಬಾ ವಿಧಗಳಿದೆ, ಬೇರೆ ಬೇರೆ ರೀತಿಯಲ್ಲಿ ಅದನ್ನ ಕಲಿತಾರೆ. ಹಾಗಿರುವಾಗ ನಿಮಗೆ ಈ ಇಂಥ ಪಾರಂಪರಿಕ ವೈದ್ಯ ಪದ್ಧತಿನ ನೀವು ಕಲಿಬೇಕು ಅನ್ನೋ ಆಸಕ್ತಿ ನಿಮಗೆ ಹೇಗೆ ಮೂಡ್ತು ಅಂತ?
ಹಾಂ ನೋಡಿ, ಆಸಕ್ತಿ ಅಂತ ಹೇಳಿದ್ರಲ್ಲ, ಅದು ತುಂಬ ಒಳ್ಳೆಯ ಪದ. ಅದು ಕಲಿಯೋದಕ್ಕೆ ಆಸಕ್ತಿ ಇದ್ದಾಗ ಯಾವುದೇ ಬಾಂಡಿಂಗ್ಸ್ ಇರೋದಿಲ್ಲ ನಿಮಗೆ.
ಹೌದು
ಇಂಥದ್ದನ್ನು ಕಲಿಬೇಕು, ಇಂಥದ್ದನ್ನು ಕಲಿಬಾರ್ದು ಅಂತ ಯಾರೂ ನಿಮ್ಮನ್ನು ರಿಸ್ಟ್ರಿಕ್ಟ್ ಮಾಡೋಕ್ಕಾಗಲ್ಲ. ಅದು ತನ್ನಿಂದ ತಾನು ಹುಟ್ಕೊಳ್ಳುತ್ತೆ. ಸೊ ಅದಕ್ಕೊಂದು ಪ್ರೇರಣೆ ಇರುತ್ತೆ, ಅದನ್ನೇ ಒಂದು ಡಿವೈನ್ ಎನರ್ಜಿ ಅಂತ ನಾವು ಕರಿಬೋದು.
ಹೌದು
ಸೊ ಇವು ನಾವು ಇದೆಲ್ಲ ನಾವು ಮಾಡ್ಕೊಂಡಿರೋದು. ನಾನು ಆರ್ಟ್ಸ್ ಓದಿದ್ದೀನಿ, ನಾನು ಕಾಮರ್ಸ್ ಓದಿದ್ದೀನಿ, ನಾನು ಸೈನ್ಸ್ ಓದಿದ್ದೀನಿ. ಅದಕ್ಕೆ ನಾವು ಹಾಕ್ಕೊಂಡಿರೋ ಒಂದು ಚೌಕ ಅಷ್ಟೇ, ಅದು ಒಂದು ಒಂದು ಗೆರೆ ಅಷ್ಟೇ ಅದು. ಸೊ ನಾವು ಅದರಲ್ಲೇ ಮುಂದುವರಿಬೇಕು, ಅದಲ್ಲ.
ಹ್ಮ್
ಮನುಷ್ಯನಿಗೆ ಆಸಕ್ತಿ ಇದ್ದರೆ ನೀವು ಯಾವ ಬ್ಯಾಕ್ಗ್ರೌಂಡ್ ಬ್ಯಾಕಪ್ಪಾರು ಇರಲಿ ನಿಮಗೆ ಎಜುಕೇಷನ್ದು, ನೀವೆಲ್ಲವನ್ನೂ ಕಲೀಲಿಕ್ಕೆ ಸಾಧ್ಯ ಇದೆ. ಆಸಕ್ತಿ ತುಂಬ ಮುಖ್ಯ. ಸೊ ಹಾಗಾಗಿ ಈ ಸನಾತನ ವೈದ್ಯ ಪದ್ಧತಿನ ನಾನು ಯಾಕೆ ಆಯ್ಕೆ ಮಾಡಿಕೊಂಡೆ ಅಂತಂದರೆ, ಸೊ ಇದರಲ್ಲಿ ಗುರು ಪರಂಪರಾ ಪದ್ಧತಿ ಕೂಡ ಇದೆ, ಹಾಗೆ ಒಂದಷ್ಟು ಡಿವೈನ್ ಎನರ್ಜಿ ಕೂಡ ಇದೆ. ಆಮೇಲೆ ನಮ್ಮ ಧರ್ಮವನ್ನು ನಾವು ಅನುಸರಿಸ್ತಾ ಬರುವಾಗಲೂ ಕೂಡ ನಾವು ಎಲ್ಲ ಅಧಿದೇವತೆಗಳನ್ನು ನಾವು ಪೂಜೆ ಮಾಡಿ ನೋಡ್ತೀವಿ ಅಲ್ವಾ. ಸೊ ಅಲ್ಲಿ ಅವರಿಂದ ಬಂದಂಥ ಒಂದು ಸಂಸ್ಕಾರ ಇದು.
ಹೌದು
ಸೊ ಹಾಗಾಗಿ ಸನಾತನಿಗಳಾಗಿ, ಸನಾತನ ಧರ್ಮವನ್ನು ನಾವು ಅನುಸರಿಸೋರಾಗಿ ಯಾಕೆ ಈ ವೈದ್ಯ ವೈದ್ಯ ಪದ್ಧತಿಯನ್ನು ನಾವು ಅಳವಡಿಸ್ಕೊಳ್ಬಹುದು ಬಾರದು ಅನ್ನೋದು ಒಂದು ಪ್ರಶ್ನೆ ನನಗೆ ಫಸ್ಟ್ ಬಂದಿದ್ದು. ಅದರ ಜೊತೆಗೆ ಇಲ್ಲಿ ಎಲ್ಲವೂ ಪ್ರಕೃತಿಯ ಜೊತೆಗೆ ನಡೆಯುತ್ತೆ, ಪ್ರಕೃತಿಗೆ ವಿರುದ್ಧವಾಗಿ ಯಾವುದೂ ನಡೆಯಲ್ಲ ಇಲ್ಲಿ.
ಹ್ಮ್ ಹೌದು.
ಸೊ ಪ್ರಕೃತಿಯ ಜೊತೆ ಜೊತೆ ಜೊತೆಗೆ ನಾವಿದ್ದಾಗ ಸೊ ಅದು ನಮ್ಮನ್ನು ಖಂಡಿತ ಕೈ ಹಿಡಿಯುತ್ತೆ. ಪ್ರಕೃತಿಗೆ ವಿರುದ್ಧವಾಗಿ ನಾವೇನಾದರೂ ಮಾಡೋಕ್ಕೆ ಹೋದ್ವಿ ಅಂತಂದಾಗ ಅದರಿಂದ ನಮ್ಗೆ ಸಫಲತೆ ಕಂಡಿರೋದು ತುಂಬ ವಿರಳ.
ಈಗ ನೀವು ಈಗ ಪಾರಂಪರಿಕ ವೈದ್ಯ ಪದ್ಧತಿಯನ್ನ ನೀವು ಅನುಸರಿಸ್ಕೊಂಡು ಹೋಗ್ತಾ ಇದ್ದೀರಾ, ಟ್ರೀಟ್ಮೆಂಟ್ಗಳು ಕೂಡ ಕೊಡ್ತಾ ಇದ್ದೀರಾ. ಹೀಗಿರುವಾಗ ಇದು ನಿಮ್ಮ ಪಾರಂಪರಿಕವಾಗಿ ನಿಮ್ಮ ತಾತ ಅಥವಾ ಮುತ್ತಾತ ಆ ರೀತಿ ನಿಮ್ಮ ಕುಟುಂಬದಲ್ಲಿ ಯಾರಾದ್ರೂ ಪಾರಂಪರಿಕವಾಗಿ ಈ ವೈದ್ಯ ಪದ್ಧತಿಯನ್ನ ಏನಾದ್ರು ಅನುಸರಿಸ್ಕೊಂಡ್ ಬಂದಿದ್ರಾ ಅಂತ?
ಹೌದು ಮೇಡಮ್, ನಮ್ಮ ಅಜ್ಜಿ ಒಬ್ಬರು ಇದನ್ನು ಮಾಡ್ತಿದ್ರು ಅಂತ.
ಓಕೆ
ಸೊ ಆದರೆ ಅವ್ರ ಜೊತೆಗೆ ಒಡನಾಟ ನಮಗೆ ಜಾಸ್ತಿ ಇರಲಿಲ್ಲ. ಸೊ ಅದಾದಮೇಲೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಅವರ ಕಾಲಕ್ಕೆ ಅವರು ತುಂಬ ಪ್ರಚಲಿತರಾಗಿದ್ದರು ಈ ವೈದ್ಯ ಪದ್ಧತಿಯಲ್ಲಿ. ಸೊ ಅವರು ಹಲವಾರು ಜನರಿಗೆ ತುಂಬ ಹಳ್ಳಿ ಹಳ್ಳಿಯಲ್ಲಿ ತುಂಬ ಹಳ್ಳಿಗಳಿಗೆ ಅವರು ಹೆಸರನ್ನು ಮಾಡ್ಕೊಂಡಿದ್ದರು. ಸೊ ಅದಾದಮೇಲೆ ಇವತ್ತು ನನ್ನ ದೊಡ್ಡಕ್ಕ ಕೂಡ ಪಾರಂಪರಿಕ ವೈದ್ಯ, ಇವತ್ತು ಸ್ಟಿಲ್ ಅವರು ಸರ್ವಿಸ್ ಮಾಡ್ತಾಯಿದ್ದಾರೆ.
ಓಕೆ
ಸೊ ಮದ್ದೂರ ಹತ್ರ ಕೋಣಸಾಲೆ ಅಂತಿದೆ, ಅಲ್ಲಿ ಅವರು ವೈದ್ಯಯಾಗಿ ಕೆಲಸ ಮಾಡ್ತಾಯಿದ್ದಾರೆ. ನನ್ನ ಹಾಗೇನೆ ಅವರು ಅಭ್ಯಾಸ ಮಾಡ್ತಾಯಿದ್ದಾರೆ. ಸೊ ಅಲ್ಲಿಂದ ನಾವು ನಮ್ಮದು ಅರ್ಚಕರ ಕುಟುಂಬ. ಸೊ ಹಾಗಾಗಿ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಮಾಡ್ತಾ ಇದ್ದಿದ್ದು ಮತ್ತು ನಮ್ಮ ಅಕ್ಕ ಅವರಿಗೆ ಆಸಕ್ತಿ ಇದ್ದಿದ್ದು ಇದೆಲ್ಲವನ್ನು ನಾನು ನೋಡ್ತಾನೆ ಇದ್ದೆ. ಸೊ ಇದೆಲ್ಲ ನೋಡ್ತಾ ನೋಡ್ತಾ ಬೆಳೆದಿದ್ದರಿಂದ ಸೊ ಚಿಕ್ಕಂದಿನಿಂದ ನಾನು ಯೋಗಾಭ್ಯಾಸ ಕೂಡ ಮಾಡ್ತಿದ್ದೆ. ಸೊ ಯೋಗ ಇದ್ರದ್ದು ಇದ್ರ ಯೋಗ ಮತ್ತು ಆಯುರ್ವೇದ ಇದ್ರ ಕಡೆ ಚಿಕ್ಕಂದಿನಿಂದನೇ ಒಂದರದ್ದು ಆಸಕ್ತಿ. ಅದರ ಜೊತೆಗೆ ಆಹಾರ ಮತ್ತು ಆಹಾರದಲ್ಲಿನ ಪೋಷಕ ಸತ್ವಗಳು, ಸೊ ಇವೆಲ್ಲವೂ ನನ್ನ ಹೈಸ್ಕೂಲ್ ಲೆವೆಲಲ್ಲೇ ನನಗೆ ಆಸಕ್ತಿ ಇದ್ರ ಮೇಲೆ. ಸೊ ಅದು ಹಾಗೆಯೇ ಮುಂದೆ ಬರ್ತಾ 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 ನನಗೇನಾಯಿತು, ಒಂದು ಹವ್ಯಾಸ ಆಗೋಯ್ತು. ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಕಲೆಕ್ಟ್ ಮಾಡೋದು, ಆರ್ಟಿಕಲ್ಸ್ ಸಿಕ್ಕಿದ್ರೆ ಓದೋದು, ಆ ಥರದ ಪ್ರೋಗ್ರಾಮ್ಸ್ಗಳನ್ನು ನೋಡೋದು, ಬುಕ್ಸ್ಗಳನ್ನು ಓದೋದು. ಆಮೇಲೆ ನಮ್ಮ ಕರ್ನಾಟಕದಲ್ಲಿ ಒಂದಷ್ಟು ಜನ ಈ ಈ ಥರದ ಒಂದು ವಿಚಾರಗಳನ್ನು ಇಟ್ಕೊಂಡು ಸಮಾಜಕ್ಕೆ ಒಳಿತನ್ನು ಮಾಡೋ ಮುನ್ನೆಲೆಯಲ್ಲಿರುವಂಥ ಒಂದಷ್ಟು ಜನ ಫುಡ್ ಸೈಂಟಿಸ್ಟ್ ಇದ್ದಾರೆ.
ಓಕೆ.
ಹಾಗೆ ತಾವೆಲ್ಲರೂ ಕೇಳಿರ್ತೀರಿ, ಒಬ್ಬರು ವೈದ್ಯರಿದ್ದಾರೆ. ಅವರು ಮೂಲತಃ ಆಯುರ್ವೇದ ವೈದ್ಯರೇ ಆಗಿರಲಿಲ್ಲ. ಸೊ ಆದರೆ ಅವರು ಐವತ್ತು ವರ್ಷ ಮುಂಚೆನೇ ಈ ಕೆಲಸ ಮಾಡೋಕ್ಕೆ ಶುರು ಮಾಡಿಬಿಟ್ರು.
ಹ್ಮ್ ಓಕೆ.
ಏನು, ಆಹಾರದಿಂದ ಸಮಸ್ಯೆ ಹೇಗೆ ಬರುತ್ತೆ, ಸೊ ಮನೆಯಲ್ಲಿ ನಾವು ಮನೆಮದ್ದುಗಳನ್ನು ಹೇಗೆ ಮಾಡಿಕೊಂಡು ಮನೆಯಲ್ಲೇ ವೈದ್ಯ ಪದ್ಧತಿಯನ್ನು ಸ್ವಯಂ ವೈದ್ಯರು ಹೇಗಾಗ್ಬೋದು ಅಂತ. ಸೊ ತಾವೆಲ್ಲರೂ ಕೇಳಿರ್ತೀರಿ ಡಾಕ್ಟರ್ ಬಿ ಎಂ ಹೆಗ್ಡೆ ಅಂತ ಅಂದ್ಬಿಟ್ಟು. ಸೊ ಅವ್ರದ್ದು ಒಂದಷ್ಟು ವಿಡಿಯೋಸ್ ಎಲ್ಲ ಎಲ್ಲ ಕಡೆ ಸಿಗುತ್ತೆ ನಮಗೆ. ಸೊ ಇವರು ಜನಗಳಿಗೆ, ಸಮಾಜಕ್ಕೆ ಆಯುರ್ವೇದ ಮತ್ತು ಸ್ವಯಂ ವೈದ್ಯ ಪದ್ಧತಿ, ಸೊ ಈ ಈ ಥರದ ಒಂದಷ್ಟು ವಿಚಾರಗಳನ್ನು, ಆಮೇಲೆ ಆಹಾರದ ಬಗ್ಗೆ ಈ ಎಲ್ಲ ವಿಚಾರಗಳನ್ನು ಮುಕ್ತವಾಗಿ ಚರ್ಚೆ ಮಾಡಲಿಕ್ಕೆ ಶುರು ಮಾಡಿದ್ರು. ಡಾಕ್ಟರ್ ಕೆ ಸಿ ರಘು ಅಂತ ಒಬ್ಬರು ಫುಡ್ ಸೈಂಟಿಸ್ಟ್ ಇದ್ದಾರೆ, ತುಂಬ ಫೇಮಸ್ ಫುಡ್ ಸೈಂಟಿಸ್ಟು. ಸೊ ಅವರಾದಮೇಲೆ ಡಾಕ್ಟರ್ ಖಾದರ್ ಬಂದರು. ಡಾಕ್ಟರ್ ಬಿ ಎಂ ಹೆಗ್ಡೆ ಅವರಾದಮೇಲೆ ಡಾಕ್ಟರ್ ಖಾದರು ಕಳೆದ ಇಪ್ಪತ್ತು ವರ್ಷಗಳಿಂದ ಸತತವಾಗಿ ಈ ಸೇವೆಯನ್ನು ಮಾಡ್ತಾಯಿದ್ದಾರೆ. ಆಮೇಲೆ ಕೆ ಸಿ ರಘು ಅವರು, ಸೊ ಅದಾದಮೇಲೆ ಡಾಕ್ಟರ್ ವಿನಾಯಕ್ ಹೆಬ್ಬಾರ್ ಅವರು
ಈಗ ಅನೇಕರು ಹೊಸಬ್ರ ಅಂದ್ರೆ ಹಳೇಬ್ರು ಮಾಡ್ತಾ ಇರುವಂತ ವೃತ್ತಿ ಬಗ್ಗೆ ಮಾತಾಡ್ಲಿಕ್ಕೆ ಇವಾಗ ಎಷ್ಟೋ ಜನ ಮುಂದೆ ಬರ್ತಿದ್ದಾರೆ, ಧೈರ್ಯ ಬರ್ತಿದೆ ಅವರಿಗೆ.
ಮುಂದೆ ಬಂದಿದ್ದಾರೆ. ನೋಡಿ, ಇತ್ತೀಚೆಗೆ ಇಡೀ ಸಮಾಜದಲ್ಲಿ ಆದ ಬದಲಾವಣೆ ಇದು. ಸೊ ಯಾಕೆ ಇಷ್ಟೊಂದು ಸಮಸ್ಯೆಗಳು ಮನುಷ್ಯನ ಕಾಡ್ತಿವೆ, ಯಾಕೆ ಇಷ್ಟು ಚಿಕ್ಕ ವಯಸ್ಸಿಗೆ ಸಮಸ್ಯೆಗಳು ಬರ್ತಿವೆ?
ಹ್ಮ್
ಸೊ ಅಂತಾದಾಗ ಈ ಆಹಾರ ವಿಜ್ಞಾನಿಗಳೆಲ್ಲರೂ ಒಂದಷ್ಟು ಜನ ಡಾಕ್ಟ್ರುಗಳು ಓಪನ್ ಆಗಿ ಮಾತಾಡ್ಲಿಕ್ಕೆ ಶುರು ಮಾಡಿದರು. ಸೊ ಈಗ ನಿಮ್ಮಂಥ ಮೀಡಿಯಾದವರು ಅವರ ಕೊಡುಗೆ ತುಂಬ ಜಾಸ್ತಿ ಇದೆ ಇದರಲ್ಲಿ. ಸೊ ಅಂಥವ್ರನ್ನ ಸಂದರ್ಶನ ಮಾಡಿ ಆ ವಿಚಾರಗಳನ್ನು ಸಮಾಜಕ್ಕೆ ಮುಟ್ಟಿಸ್ತಾ ಇದ್ದೀರಲ್ವ, ಇದು ಒಂದು ಶ್ಲಾಘನೀಯ ಕೆಲಸ. ಸೊ ಹಾಗಾಗಿ ಆ ನಿಟ್ಟಲ್ಲಿ ನಾನು ಏನಾದರೂ ಒಂದಷ್ಟು ಮಾಡಬೇಕು ಅಂತೇಳಿ ನಾನು ಸಂಪೂರ್ಣ ನನ್ನನ್ನು ನಾನು ಟೂ ಎರಡು ಸಾವಿರದ ಹದಿನಾರರಿಂದ ತೊಡಗಿಸ್ಕೊಂಡಿದ್ದೀನಿ. ಇವತ್ತು ನನ್ನ ಸಂಪೂರ್ಣ ವೃತ್ತಿ ಅಂತಂದರೆ ಆಯುರ್ವೇದ, ಪಾರಂಪರಿಕ ಆಯುರ್ವೇದ ಮತ್ತು ಯೋಗ, ಯೋಗ ಚಿಕಿತ್ಸೆ ಕಂಪ್ಲೀಟ್ಲಿ ಇದನ್ನು ಮಾಡ್ತೀನಿ.
ಇದು ಇದನ್ನೇ ತಗೊಂಡು ಹೋಗ್ತಾ ಇದ್ದೀರಿ, ಕಂಪ್ಲೀಟ್ ಮುಂದುವರ್ಸ್ಕೊಂಡು ಹೋಗ್ತಾ.
ಹೌದು.
ಹೀಗಿರುವಾಗ ಈಗ ಬಿ ಎ ಎಂ ಎಸ್ ವೈದ್ಯರಿಗೂ ಪಾರಂಪರಿಕ ವೈದ್ಯರಿಗಿರುವಂತ ಒಂದು ವ್ಯತ್ಯಾಸ ಅಂದ್ರೆ ಯಾವ ರೀತಿ ನಾವು ನೋಡ್ಬೋದು?
ಹಾಂ, ನೋಡಿ, ಅಲ್ಲಿಯೂ ಕೂಡ ಸಂಪೂರ್ಣವಾಗಿ ಬಿ ಎ ಎಮ್ ಎಸ್ ಆಯುರ್ವೇದಕ್ಕೆ ಅಂತೇಳಿ ಸರ್ಕಾರದ ಮಾನದಂಡಗಳ ಮೇಲೆ ಅವರನ್ನು ಒಂದು ಒಂದು ಕಟ್ಟುನಿಟ್ಟಿನ ಶಿಕ್ಷಣ ಕೊಟ್ಟು ಒಂದು ಡಿಗ್ರಿ ಸರ್ಟಿಫಿಕೇಟ್ ಅಂತ ಕೊಟ್ಟು ಪ್ರಿಪೇರ್ ಮಾಡಿ ರೆಡಿ ಮಾಡಿ ಕಳಿಸಿರ್ತಾರೆ. ಬಿ ಎ ಎಮ್ ಎಸ್ ಥರನೇ ಬೇರೆ ಬೇರೆ ನ್ಯಾಚುರೋಪತಿ ಕೋರ್ಸ್ಗಳು ಇತ್ತೀಚೆಗೆ ಬಂದಿವೆ. ಇವೆಲ್ಲವೂ ಇದಕ್ಕೂ ನಾವು ನಮ್ಮ ಪಾರಂಪರಿಕ ವೈದ್ಯ ಪದ್ಧತಿಗೂ ಡಿಫ್ರೆನ್ಸ್ ಏನಪ್ಪ ಅಂತಂದರೆ, ಅಲ್ಲಿ ಒಂದು ಚೌಕಟ್ಟಿರುತ್ತೆ, ಇದಕ್ಕೆ ಹೀಗೆ ಇದಕ್ಕೆ ಹೀಗೆ ಮಾಡಬೇಕು ಅಂತ. ಆ ಒಂದು ನೆಲೆಗಟ್ಟನ್ನು ಬಿಟ್ಟು, ಆ ಒಂದು ಪ್ರೋಟೋಕಾಲನ್ನು ಬಿಟ್ಟು ಬೇರೆ ಚಿಂತೆ ಮಾಡೋಕ್ಕಾಗಲ್ಲ ಅವರು ಮ್ಯಾಕ್ಸಿಮಮ್ ಜನ.
ಸೊ ನಮಗೇನಾಗುತ್ತೆ, ನಮ್ಗೆ ಆ ಥರ ಇಲ್ಲ. ಸೊ ಇದು ವೈದ್ಯರಲ್ಲಿ ಒಂದಷ್ಟು ಬೇಕಾದಷ್ಟು ನಾಲೆಡ್ಜ್ ಇರುತ್ತೆ, ಬೇರೆ ಬೇರೆ ಆಯಾಮಗಳಿಂದ ನಾವು ಯೋಚನೆ ಮಾಡೋಕ್ಕೆ ಅವಕಾಶ ಸಿಗುತ್ತೆ. ಆಮೇಲೆ ಯಾರೋ ಒಂದು ಯಾವುದೋ ಒಂದು ಕಂಪನಿ ಮಾಡಿರೋ, ಬ್ರ್ಯಾಂಡ್ ಮಾಡಿರೋ ಅಂಥ ಒಂದು ಸರ್ಟಿಫೈಡ್ ಆಗಿರೋ ಅಂಥ ಮೆಡಿಸನನ್ನು ಪ್ರಿಸ್ಕ್ರೈಬ್ ಮಾಡೋದು ಚೌಕಟ್ಟೊಳಗಡೆ ಬರ್ತಾರೆ ಬಿ ಎಮ್ ಎಸ್ ಡಾಕ್ಟ್ರುಗಳೆಲ್ಲ.
ಮೆಡಿಸಿನ್ಗಳು
ಆದರೆ ಒಬ್ಬ ಜಾನಪದ ವೈದ್ಯ, ಒಬ್ಬ ನಾಟಿ ವೈದ್ಯ, ಸೊ ಒಬ್ಬ ಪಾರಂಪರಿಕ ವೈದ್ಯ ತಾನಾಗಿಯೇ ಮೂಲಿಕೆಗಳನ್ನು ಬೆಳೆಸಿ ಬಳಸುವ ತನಕ ಅದನ್ನು ಯಾವ ರೀತಿ ಬೆಳೆಸಬೇಕು, ಯಾವ ರೀತಿ ಬಳಸಬೇಕು, ಅದನ್ನು ವಸ್ತ್ರಗಣಿಕೆ ಹೇಗೆ ಮಾಡಬೇಕು, ಲೇಹ್ಯ ಮಾಡುವಾಗ ಏನು ಮಾಡಬೇಕು, ರಸವೈದ್ಯದಲ್ಲಿ ಯಾವ ರೀತಿ ಬಳಸಬೇಕು, ವಿಷವೈದ್ಯದಲ್ಲಿ, ಪಶುವೈದ್ಯದಲ್ಲಿ ಹೇಗೆ ಬಳಸಬೇಕು, ಈ ಎಲ್ಲ ಸಮಗ್ರವಾದ ನಾಲೆಡ್ಜು ಒಬ್ಬ ಪಾರಂಪರಿಕ ವೈದ್ಯನಿಗೆ ಇರಲಿಕ್ಕೆ ಸಾಧ್ಯ. ಎಷ್ಟು ತಾಳ್ಮೆ ಇರಬೇಕು ಒಬ್ಬ ವೈದ್ಯನಿಗೆ ಅಂತ.
ತಾಳ್ಮೆ ಇರಬೇಕು. ಮತ್ತೆ ಅದ್ರ ಈಗ ಪ್ರಿಸ್ಕ್ರೈಬ್ ಮಾಡ್ಕೊಡುವಂಥ ಮೆಡಿಸಿನ್ ಆದರೂ ಸೈಡ್ ಎಫೆಕ್ಟ್ಸ್ ಅದು ಇದು ಅಂತ ತುಂಬ ಇರುತ್ತೆ.
ಹೌದು
ಆದರೆ ಈ ವೈದ್ಯರು ಕೊಡುವಂಥ ಒಂದು ಮೆಡಿಸಿನ್ ಆಗಿರ್ಬೇಕಾದ್ರೆ ಅವರಾಗೆ ಸ್ವತಃ ತಯಾರು ಮಾಡೋದ್ರಿಂದ ಅಷ್ಟೇ ಕ್ವಾಲಿಟಿ, ಕ್ವಾಂಟಿಟಿ ಅದೊಂದು ನಂಬಿಕಸ್ಥವಾಗಿ ಸಿಗುತ್ತೆ ಅಂತ ನೀವು ಹೇಳ್ತಾ ಇರೋದು.
ಹೌದು, ಖಂಡಿತ ಸಿಗುತ್ತೆ. ಆಮೇಲೆ ಇಲ್ಲಿ ಒಬ್ಬ ಪಾರಂಪರಿಕ ವೈದ್ಯ ತಾನಾಗಿಯೇ ಒಂದು ಚೂರ್ಣ ರೆಡಿ ಮಾಡ್ತಿದ್ದಾನೆ ಅಂತ ಇಟ್ಕೊಳ್ಳಿ, ಅಥವಾ ಒಂದು ಯಾವುದೋ ಒಂದು ರಸವೈದ್ಯದಲ್ಲಿ ಒಂದು ಜ್ಯೂಸ್ ರೆಡಿ ಮಾಡಿಕೊಡ್ತಾ ಇದ್ದಾನೆ ಅಂತ ಇಟ್ಕೊಳ್ಳಿ, ಅವನಿಗೆ ಪ್ರಿಸರ್ವೇಟಿವ್ಸು ಅದು ಕೆಡದೇ ಇಡಬೇಕು ಅನ್ನೋ ಪರಿಕಲ್ಪನೆಯೇ ಇಲ್ಲ, ಪರಿಕಲ್ಪನೆಯೇ ಇಲ್ಲ.
ಹ್ಮ್
ಸೊ ಅದಕ್ಕೆ ಯಾವುದೇ ಕೆಮಿಕಲ್ಸನ್ನು ಅವನು ಹಾಕಲ್ಲ. ಬೆಳೆಸುವಾಗಲೇ ಆ ಮೂಲಿಕೆಗಳನ್ನು ಅಷ್ಟು ಅದಕ್ಕೆ ಯಾವುದೇ ಕೆಮಿಕಲ್ಸ್ ಗೊಬ್ಬರಗಳನ್ನಾಗಲಿ, ಒಂದು ಪೆಸ್ಟಿಸೈಡ್ಸ್ಗಳನ್ನಾಗಲಿ ಸಿಂಪರಣೆ ಮಾಡದೆ ಬೆಳೆಸ್ತಾನೆ.
ಹಾ
ನೋಡಿ, ಅಲ್ಲಿಗೆ ಯೋಚನೆ ಮಾಡಿ ಎಷ್ಟು ನ್ಯಾಚುರಲ್ ಆಗಿ ಅದು ಬರುತ್ತೆ ನಮಗೆ ಅಂತ. ಸೊ ಹಾಗಾಗಿ ಅದ್ಭುತವಾಗಿ ಕೆಲಸ ಕೂಡ ಮಾಡುತ್ತೆ. ಸೊ ಈ ಔಷಧಗಳು ಬಾರ ನಾಟಿ ಕರೆಕ್ಟಾಗಿ ತಿಳ್ಕೊಂಡಿರೋ ತಿಳ್ಕೊಂಡಿರಬೇಕು ಅಷ್ಟೇ. ಸೊ ಅದರಲ್ಲಿ ಎಲ್ಲರೂ ಮಾಡೋದೆಲ್ಲವೂ ಎಕ್ಸ್ಪರ್ಟೈಸ್ ಆಗೇ ಇರುತ್ತೆ, ಅವ್ರು ಮಾಡೋದೆಲ್ಲ ಸರಿ ಅಂತಲೂ ನಾನು ಹೇಳೋದಿಲ್ಲ. ಸೊ ಕೆಲವರು ಅವ್ರ ಆಲೋಚನೆ ಮಾಡುವಂಥ ರೀತಿ ಅಥವಾ ಸರಿಯಾಗಿ ತಿಳ್ಕೊಳ್ಳದೆ ಮಾಡಿದಾಗ ಅಲ್ಲಿ ಇಲ್ಲಿಯೂ ಕೂಡ ಸಮಸ್ಯೆ ಇದೆ. ಬಟ್ ಇದನ್ನು ಕರೆಕ್ಟ್ ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ಮಾಡಿದಾಗ ಇದು ಖಂಡಿತವಾಗಿಯೂ ಒಂದು ಒಳ್ಳೆಯ ವಿಧಾನ.
ವೈದ್ಯರೇ ಧನ್ಯವಾದ, ತುಂಬಾ ವಿಚಾರಗಳನ್ನ ಹೇಳಿದ್ರಿ ನೀವು. ಫಸ್ಟ್ ಆಫ್ ಆಲ್ ಇಂಥ ವಿಚಾರಗಳು ಎಷ್ಟೋ ಜನರಿಗೆ ತಿಳಿದಿಲ್ಲ. ಆಯುರ್ವೇದ ಅಂದ ತಕ್ಷಣ ಏನೋ ನಾಟಿ ಔಷಧಿ ಕೊಡ್ತಾರೆ ಅಂತಿರುತ್ತೆ, ಆದ್ರೆ ಅದ್ರ ಹಿಂದಿಂದು ಪಾರಂಪರಿಕವಾಗಿ ಇಷ್ಟು ಮಾತಾಡಿದ್ರಲ್ಲ, ಧನ್ಯವಾದಗಳು.
ಧನ್ಯವಾದಗಳು.